ಆಗಿದೆ ಅಂತ ಹೇಳ್ತಿದ್ದಾರೆ.
ಮಾಡ್ತಾ ಇದ್ದಾರೆ ಅಂದ್ರೆ ಹೈಕಮಾಂಡ್ಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟು ಬಿಡ್ಲಿ, ಇವರೇ ಮುಂದುವರಿತಾರ ಅಥವಾ ಬದಲಾಗ್ತಾರ ಅನ್ನೋದನ್ನ ಸ್ಪಷ್ಟ ಸಂದೇಶ ಕೊಡ್ಲಿ ಅಂತ ಹೇಳಿ.
ಈಗ ಸದ್ಯಕ್ಕೆ ನಾನೇನಂದೆ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಖಾಲಿ ಇಲ್ಲ. ಇದೆಲ್ಲ ಯಾವಾಗ ಚರ್ಚೆ?
ಅದು ಯಾವಾಗಲೂ ಖಾಲಿ ಇರಲ್ಲ ಸರ್, ಯಾವಾಗೂ ಖಾಲಿ ಇರಲ್ಲ ಸರ್ ಅದು.
ಆ? ಖಾಲಿ ಆಗ ಇಪ್ಪತ್ತೆಂಟರವರೆಗೂ ಖಾಲಿ ಆಗಂಗಿಲ್ಲ ಅದು.
ಅಲ್ಲ,
ಅದು ಅದ್ರಲ್ಲಿ ಟಗರ್ ಕೂತಿರೋದು, ಅದ್ರಲ್ಲಿ ಯಾರು ಕೂತಿರೋದು? ಟಗರ್ ಕೂತಿರೋದು ಅದ್ರಲ್ಲಿ.
ರಾಜ್ಯದಾಗ ಮುಸ್ಲಿಂ ಶಾಸಕರ ಸಂಖ್ಯೆ ಯಾಕೆ ಕಡಿಮೆ ಆಯ್ತು ಅನ್ಸುತ್ತೆ?
ಹ್ಮ್
ರಾಜ್ಯದಲ್ಲಿ ಮುಸ್ಲಿಂ ಶಾಸಕರ ಸಂಖ್ಯೆ ಯಾಕೆ ಕಡಿಮೆ ಆಯ್ತು ಅನ್ಸುತ್ತೆ?
ಹೇಳ್ತೀನಿ ಆಮೇಲೆ ನಿಮಗೆ ಸಪ್ರೇಟ್.
ಇಲ್ಲ, ಅದಕ್ಕೆ ಚೆನ್ನಾಗಿ ಗೊತ್ತೈತಿ Basanna, you know very well.
ಹಾ.
ಬೇರೆ
ಸರ್, ಬೆಳಗಾವಿಲಿ ನಾನೂರು ಕೋಟಿ ಆಯ್ತಲ್ಲ ಸರ್, ಅದು ಬಿಜೆಪಿ ಅವರು ಅಂತ ಹೇಳ್ತಿದ್ದಾರೆ.
ಸರ್, ಈಗ ಬೆಳಗಾವಿಯಲ್ಲಿ ನಾನ್ನೂರು ಕೋಟಿ ಅದು ಕಾಂಗ್ರೆಸ್ನವ್ರದ್ದು ಅಂತ ಹೇಳ್ತಾರೆ ಸರ್. ನಾನ್ನೂರು ಕೋಟಿ ಬಿಜೆಪಿ ಅವರು ಹೇಳ್ತಾರೆ
ಯಾರು? ಇಲ್ಲ, ನಾ ಇಲ್ಲ, ಪೊಲೀಸರು ತನಿಖೆ ಮಾಡ್ತಾರೆ, ಯಾರು ದುಡ್ಡು ಅಂತ.
ಕಾಂಗ್ರೆಸ್ ಸೇರಿದ್ದು.
ನಾನು ಬಿಜೆಪಿಯವರು ಕಾಂಗ್ರೆಸ್ ದುಡ್ಡು ಅಂತಾರೆ, ನಾವು ಕಾಂಗ್ರೆಸ್ ಬಿಜೆಪಿ ದುಡ್ಡು ಅಂದ್ರೆ ತನಿಖೆ ನಡೀತಾ ಇದೆ. ತನಿಖೆ ನಡೀ ಸತ್ಯ ಆಚೆ ಬರ್ತದೆ, ಇಲ್ಲ ಯಾರು ಅಂತ ಗೊತ್ತಾಗ್ತದೆ, ಸತ್ಯ ಆಚೆ ಬರ್ತದೆ.
ಚುನಾವಣೆಗೆ ಏನೋ ಕಳಿಸ್ಕೊಟ್ಟಿದ್ರು ಅಂತ.
ಯಾವ ಚುನಾವಣೆ? ಯಾವ ಚುನಾವಣೆ?
ಮಹಾರಾಷ್ಟ್ರ
ಮಹಾರಾಷ್ಟ್ರ ಚುನಾವಣೆ.
ಯಾವ ಮಹಾರಾಷ್ಟ್ರ ಚುನಾವಣೆ ಇದ್ದಿದ್ದು?
ಸ್ಥಳೀಯ ಚುನಾವಣೆ ಇತ್ತು.
ಯಾವಾಗಿತ್ತು? ಆಗಿ ಒಂದು ತಿಂಗಳಾಯ್ತು ಅದು. ಆಗಿ ಒಂದು ತಿಂಗಳಾಯ್ತು. ಇದುವರೆಗೂ ಇದುವರೆಗೂ ಈಗ ಇದುವರೆಗೂ ಇಟ್ಕೊಂಡಿರ್ತಾರ?
ಅಲ್ಲ, ಮೇಯರ್ ಮಾಡಕ್ ಏನೋ ಇಲ್ಲ.
ನನ್ನ ಅನ್ಸಿಗೆ ಒಂದು ಹದಿನೈದು ದಿನ ಆಯ್ತು ಅದು.
ಮೇಯರ್ ಮಾಡಕ್
ಪೊಲೀಸರು ತನಿಖೆ ಮಾಡ್ತಾರೆ, ಗೊತ್ತಾಗ್ತದೆ. ಹಾ, ಬೇರೆ ಸರ್?
ಸರ್, ಇತ್ತೀಚೆಗೆ ದಾವಣಗೆರೆಯಲ್ಲಿ ಒಂದು ಕೇಸ್ ಆಯ್ತು ಸರ್, ಡ್ರಗ್ಸ್ ಕೇಸು. ನಿಮ್ಮ ಆಪ್ತರು ಬಂಧನ ಆಗಿದ್ದಾರೆ ಅಂತ ಬಿಜೆಪಿ ಅವರು ಒಂದು
ಇಲ್ಲ, ನಾನು ಅನ್ವರ್ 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 ಅಂತ ಏನು ಡ್ರಗ್ಸ್ ಕೇಸಲ್ಲಿ ಈಗ ಜೈಲಲ್ಲಿದ್ದಾರೆ, ಅವ್ರದ್ದು ನನಗೂ ಪರಿಚಯ ಇಲ್ಲ.
ಫೋಟೋ ಬಿಡುಗಡೆ ಮಾಡಿ ಸರ್.
ನನ್ನ ಪರಿಚಯ ನಾನು ಶ ಇವರು ನಮ್ಮ ಮಲ್ಲಿಕಾರ್ಜುನ ಅವರೇ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವ್ರು ನಾನು ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು. ಈ ಥರ ಮನೆ ಗೃಹಪ್ರವೇಶ ಇತ್ತು ಹೋದ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ వచ్చಿ.
ಹೌದು,
ಆವತ್ತಿಂದ ನನ್ನ ಪರಿಚಯ, ಅದಕ್ಕಿಂತ ಮುಂಚೆ ನನ್ನ ಪರಿಚಯ ಇಲ್ಲ ಅವನು.
ಮದುವೆಗೂ ಬಂದಿದೆ.
ಮದುವೆಗೂ ಅದೇ ಯಾವಾಗಿದ್ದಾನೆ, ಮದುವೆ ಗೃಹಪ್ರವೇಶಕ್ಕೆ ಬಂದಿದೆ. ಆಮೇಲೆ ಬರೋ ಹೋಗೋದು ಮಾಡ್ದ.
ಹಾ,
ಆಮೇಲೆ ಮದುವೆ ಕರೆದ, ಮದುವೆಗೆ ಬಂದಿದ್ದೆ ನಾನು.
ಹೌದು.
ನಾನು ಒಂದೂವರೆ ವರ್ಷ ಎರಡು ವರ್ಷದಿಂದನೇ ಪರಿಚಯ. ಅದು ಮನೆ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ್ ಹೇಳಿದ್ದಕ್ಕೆ ಆ ಗುರುಪ್ರವೇಶ ಹೋಗ್ಲೇಬೇಕಂತ ಅವರು ಬಂದಿದ್ರು, ಶಾಮನೂರು ಶಿವಶಂಕರಪ್ಪ ಅವ್ರು ಬಂದಿದ್ರು.
ನೀವು ಮುತ್ತು ಕೊಟ್ಟಿರೋ ಫೋಟೋ ಇಟ್ಕೊಂಡು ನೋಡ್ರಿ, ಮುತ್ತು ಮಾಡಿದವ್ರು ಈ ತರ.
ಎಲ್ಲರೂ ಮುಂದೆ ನಿಮಗೂ ಮುದ್ದು ಕೊಡ್ತೀನಿ ನಾನು. ನಾನು ಅದು ಇದು ನನ್ನ ಅಭ್ಯಾಸ ಅದು. ಯಾರು
ಈಗ ಒಳಗಡೆ ಊಟ ಮಾಡ್ಬೇಕಾದ್ರೆ ಹತ್ತು ಜನ ಊಟ ಮಾಡಿಸಿದ್ರು.
ನಾಲ್ಕು ಜನ ಊಟ ಮಾಡ್ತೀನಿ, ಮುದ್ದು ಕೊಡೋದು ನನ್ನ ಇದು ಅದು ಇದು
ನನಗೆ ಸೌತೆಕಾಯಿ ತಿನ್ಸಿದ್ರು.
ಹಾದಿಯಲ್ಲಿ ಎಲ್ಲ ಫೋಟೋ ತಕ್ಕೊಂಡ್ರು.
ಎರಡೇ ಎರಡು ವರ್ಷನೂ ಆಗಿಲ್ಲ.
ಹಾ.
ನಮ್ಮ ಅನ್ವರ್ ಹೆಸರು ಗೊತ್ತು, ಅನ್ವರ್ ಅಂತ. ಎರಡು ವರ್ಷನೂ ಆಗಿಲ್ಲ. ಫಸ್ಟ್ ಆಹ್ವಾನ ಕೊಟ್ಟಿದ್ದು ಮನೆ ಮಲ್ಲಿಕಾರ್ಜುನ ಬೆಂಗಳೂರಲ್ಲಿ ಬಂದು ಈ ಗುರುಪ್ರವೇಶಕ್ಕೆ ಬರಲೇಬೇಕಂತ ಹೇಳ್ಬಿಟ್ಟು ಆಹ್ವಾನ ಕೊಟ್ಟಿದ್ರು. ಹಾಗಾಗಿ ಅವ್ರ ಮನೆ ಗುರುಪ್ರವೇಶಕ್ಕೆ ಬಂದ ಆವಾಗಿಂದ ಪರಿಚಯ ಇತ್ತು. ಪರಿಚಯ ಆಮೇಲೆ ಮದುವೆಗೆ ಇನ್ವಿಟೇಷನ್ ಮಾಡಿದ್ರು, ಮದುವೆಗೆ ಬಂದಿದೆ.
ಸರ್, ಈಗ ಬಳ್ಳಾರಿದೇನು ಸರ್ ಪ್ರಕರಣ ಹಂಗೆ ಮುಂದುವರಿತಾ ಇದೆ. ಈಗ ಮಾಡಲ್ ಹೌಸ್ ಒಂದು ಬೆಂಕಿ ಇತ್ತು, ಕಾಂಗ್ರೆಸ್ನವರೇ ಮಾಡಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಇಲ್ಲ, ಮಾಡಲ್ ಹೌಸ್ ಬೆಂಕಿ ಅವರೆಲ್ಲ ಯಾರ ಅದು ಆ ಸೋಷಿಯಲ್ ಮೀಡಿಯಾ ಇದು ಮಾಡ್ತಾರಲ್ಲ, ಏನೋ ಅದು
ರೀಲ್ಸ್ ರೀಲ್
ರೀಲ್ಸ್ ರೀಲ್ಸ್
ರೀಲ್ಸ್ ಮಾಡ್ತಾರಲ್ಲ, ಆ ಹುಡುಗರೆಲ್ಲ ರೀಲ್ಸ್ ಮಾಡೋಕೇನೋ ಹೋಗಿದ್ದಾರೆ. ಅದು ಭಾಳ ಹಳೆ ಹಿಂದೆ ಕಟ್ಟಿರೋದು ಅದು. ಅದೇನಾಗಿದೆ, ಬಿ ಜೆ ಪಿಯವರಿಗೆ ಯಾವ್ದನ ಒಂದು ಇಶ್ಯೂಸ್ ಇದ್ರೆ ಅದಕ್ಕೂ ರಾಜಕಾರಣ ಮಾಡ್ತಾರೆ.
ಅದಕ್ಕೂ ಬಣ್ಣ ಬರೇ ಕಾಂಗ್ರೆಸ್, ಕಾಂಗ್ರೆಸ್ ಅವ್ರು ಮಾಡೋದು, ಕಾಂಗ್ರೆಸ್ ಅವರು.
ಸರ್, ಹಂಪಿ ಉತ್ಸವ ಈ ಬಾರಿ ಏನಾದರೂ ವಿಶೇಷವಾಗಿ ಮಾಡಬಹುದು?
ಇಲ್ಲ, ಪ್ರತಿ ವರ್ಷ ವರ್ಷಕ್ಕೆ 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 ನಾವು ಪ್ರತಿ ವರ್ಷ ಪ್ರಯತ್ನ ಮಾಡಿ ಹೋದ ವರ್ಷಕ್ಕಿಂತ ಚೆನ್ನಾಗಾಗಬೇಕಂತ ಪ್ರಯತ್ನ ಮಾಡ್ತೀವಿ. ಈ ವರ್ಷನೂ ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ಹಂಪಿ ಉತ್ಸವ ಇಟ್ಕೊಂಡಿದ್ದೀವಿ. ಹದಿಮೂರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ. ನಾನು ಎಂಟನೇ ತಾರೀಕಿಂದ ಅಲ್ಲೇ ಕೂತ್ಕೊಳ್ತೀನಿ, ನಾನು ಅಲ್ಲೇ ಇರ್ತೀನಿ.
ಸರ್
ನಮ್ಗೊಂಥರ ಹಂಪಿ ಉತ್ಸವ ಅಂದರೆ ನಮಗೆಲ್ಲ ಒಂಥರ ನಾಡು ಹಬ್ಬ ಇದ್ದಂಗೆ ಅದು.
ಸರ್, ಚಿಕ್ಕಬಳ್ಳಾಪುರ ರಾಜೇಗೌಡ ಇನ್ನೂ ಸಿಗ್ತಾ ಇಲ್ಲ. ಕಾಂಗ್ರೆಸ್ ಅವರೇ ಅವ್ರನ್ನ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಪೊಲೀಸರು ಫ್ರೀ ಹ್ಯಾಂಡ್ ಕೊಡ್ತಾ ಇಲ್ಲ ಅಂತ.
ಕಾಂಗ್ರೆಸ್